ಕೇಂದ್ರ ಹಣಕಾಸು ಸೇವೆಗಳ ಇಲಾಖೆ ವತಿಯಿಂದ ಆರ್ಥಿಕ ಸೇರ್ಪಡೆ ಪರಿಪೂರ್ಣತೆ ಅಭಿಯಾನ ನಿನ್ನೆ ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಮಂಗಳೂರು ಗ್ರಾಮದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಬ್ಯಾಂಕ್ ಮಂಗಳೂರು ಶಾಖೆಯ ವ್ಯವಸ್ಥಾಪಕ ಸಮೀರ ಹುನಗುಂದ, ಕೊಪ್ಪಳ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಮಾರುತಿ ಸೇರಿದಂತೆ ಸ್ಥಳೀಯ ಸಾರ್ವಜನಿಕರು, ಗ್ರಾಹಕರು ಉಪಸ್ಥಿತರಿದ್ದರು. ಸಾರ್ವಜನಿಕರಿಗೆ ಸಾಮಾಜಿಕ ಭದ್ರತೆ ಒದಗಿಸುವ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಜೀವನ ಜ್ಯೋತಿ, ಜೀವನ ಸುರಕ್ಷಾ ಮತ್ತು ಜನಸಾಮಾನ್ಯರಿಗೆ ಪಿಂಚಣಿ ಸೌಲಭ್ಯ ಒದಗಿಸುವ ಅಟಲ್ ಬಿಹಾರಿ ಪಿಂಚಣಿ ಯೋಜನೆ ಕುರಿತು ಗ್ರಾಮಸ್ಥರಿಗೆ ತಿಳುವಳಿಕೆ ನೀಡಲಾಯಿತು. ದೂರದರ್ಶನದೊಂದಿಗೆ ಬ್ಯಾಂಕ್ ಗ್ರಾಹಕ ಶರಣಪ್ಪ, ಕೇಂದ್ರ ಸರ್ಕಾರದ ವಿವಿಧ ಪಿಂಚಣಿ ಯೋಜನೆಗಳ ಬಗ್ಗೆ ಬ್ಯಾಂಕ್ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡೆ, ಇದನ್ನು ಮಾಡಿಸುವುದರಿಂದ ಮುಂದಿನ ನಮ್ಮ ಮಕ್ಕಳಿಗೆ ಅನುಕೂಲವಾಗುತ್ತದೆ ಎಂದು ತಿಳಿಸಿದರು.
ಒಂದು ನಡೀತಿರ್ತೈತಲ್ರಿ, ಯಾರು ಕೊಡ್ತಾರೆ ದುಡ್ಲಾರ್ದ ದುಡ್ಡು ಪರಿಹಾರ ದುಡ್ಡು ಕೊಡ್ತಾರೆ ಅಂದ್ರೆ ಮಾಡಿಸ್ಬೇಕು. 20 ರೂಪಾಯಿ ವರ್ಷಕ್ಕೆ ಒಂದ್ ರಿನ್ಯೂವಲ್ ಅಂದ್ರ ಒಂದ್ ಎಲ್ಲಾರು ಹೋಟೆಲಿಗೆ ಹೋದ್ರ 50-60 ರೂಪಾಯಿ ನಾವು ಖರ್ಚು ಮಾಡ್ಕೊಂಡ್ ಬರ್ತೀವಿ ಫ್ಯಾಮಿಲಿಯರ್ ಚಾ ಕುಡೋರ. ಮತ್ತ್ ವರ್ಷಕ್ಕೊಮ್ಮೆ ರಿನ್ಯೂವಲ್ ಮಾಡ್ಕೊಂತ ನಮ್ಮ ಮುಂದೆ ನಮ್ಮ ಮಕ್ಕಳಿಗೆರ ಜೀವನಿಗೆ.
ಮತ್ತೋರ್ವ ಗ್ರಾಹಕ ನಾಗಪ್ಪ, ಅಧಿಕಾರಿಗಳು ನೀಡಿದ ಮಾಹಿತಿಯಿಂದಾಗಿ ತಂದೆ ಮತ್ತು ಮಗ ಇಬ್ಬರು ಯೋಜನೆಯ ಪ್ರಯೋಜನ ಪಡೆದುಕೊಂಡವು.
ಮೋದಿ ಅಂತೇಳಿ ಇವತ್ತು ಬ್ಯಾಂಕಿನ ನಮ್ಮ ಬೇರೆ ಕೆಲಸ
ಮಾಹಿತಿ ನೀಡಿದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿದರು.
ದೊಡ್ಡ ಬ್ಯಾಂಕಿನ ಸರ್ ಮ್ಯಾನೇಜರ್ ಬಂದು ಮೂರು ಭಾರತ ಸರ್ಕಾರ ಕೊಟ್ಟಂತ ಯೋಜನೆಗಳನ್ನ ಎಲ್ಲರಿಗೂ ತಿಳಿಪಡಿಸಿದ್ರು. ಅದರಿಂದ ಕೆಲವು ಮಂದಿ ಲಾಭ ತಗೊಂಡವ್ರನ್ನ ಅದಾರ. ನಾವು ಮಾಡಿಸಿವಿ, ಇಬ್ಬರು ತಂದೆ ಮಗಂತ ಕೂಡ ಮಾಡಿಸಿವಿ, ಹೆಣ್ಮಕ್ಳಿಗೆ ಒಂದು ಮಾಡ್ಸೈತೆ. ಇವತ್ತು ಅವ್ರ ಮನವರಿಕೆ ಕೊಟ್ಟಂತ ನಾವು ಮಾಡಿಸ್ಬೇಕಂತೇಳಿ ಅವರು ನಮ್ಗೆ ಮಾಹಿತಿ ಕೊಟ್ಟದಕ್ಕಾಗಿ ಅವರೆಲ್ಲರಿಗೂ ಧನ್ಯವಾದ.
ಇನ್ನೋರ್ವ ಗ್ರಾಹಕರಾದ ರಸೀದಾ ಬೇಗಂ, ಬ್ಯಾಂಕ್ ಅಧಿಕಾರಿಗಳಿಂದ ಕೇಂದ್ರದ ವಿವಿಧ ಪಿಂಚಣಿ ಯೋಜನೆಗಳ ಬಗ್ಗೆ ತಿಳಿದುಕೊಂಡೆ ಸೌಲಭ್ಯವನ್ನು ಸದುಪಯೋಗಪಡಿಸಿಕೊಳ್ಳುವುದಾಗಿ ಹೇಳಿದರು.
ಸರ್, ನಾವು ಮಾಡ್ಸೀವ್ರಿ ಸರ್. 20 ರೂಪಾಯ್ದು ಅಷ್ಟ ಮಾಡ್ಸೀವಿ, 400 ರೂಪಾಯ್ದು ಮಾಡ್ಸಿಲ್ರಿ ಸರ್. ನಾವು ಅದನ್ನು ಮಾಡಿಸ್ತೀವಿ ಸರ್, ಎಲ್ಲಾರ್ಗು ಹೇಳ್ತೀವಿ.
ಕಾರ್ಯಕ್ರಮ
ಶಾಖಾ ವ್ಯವಸ್ಥಾಪಕ ಸಮೀರಾ ಹುನಗುಂದ ಕೇಂದ್ರ ಸರ್ಕಾರದ PMJJY, PMSBY ಹಾಗೂ APY ಯೋಜನೆಗಳ ಸೌಲಭ್ಯದ ಬಗ್ಗೆ ಗ್ರಾಮಸ್ಥರಿಗೆ ಅರಿವು ಮೂಡಿಸಲಾಯಿತು. ಗ್ರಾಮಸ್ಥರು ಇದರ ಪ್ರಯೋಜನ ಪಡೆದುಕೊಂಡಿದ್ದು ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದೆ ಎಂದರು.
ಸ್ವಲ್ಪ ಜಾಸ್ತಿ ಮಾಡ್ತಾ ಇದೀವಿ. ಗ್ರಾಮ ಪಂಚಾಯತಿದವರು ನಮ್ಗೆ ಸಹಾಯ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಲೀಡ್ ಬ್ಯಾಂಕ್ ಅಲ್ಲಿ ಕೂಡ ನಮ್ಗೆ ಸಹಾಯ ಮಾಡ್ತಾ ಇದ್ದಾರೆ. ಅದರ ತಕ್ಕಂಗೆ ನಾವು ಈಗ ಏನು ಕ್ಯಾಂಪೇನ್ಸ್ ಬರುತ್ತೆ ಆ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಮಾಡಿ ಎಲ್ಲರಿಗೂ ಜನರಿಗೆ ಅದರ ಬಗ್ಗೆ ಹೇಳಿ ಕವರೇಜ್ ಮಾಡ್ತಾ ಇದ್ದೀವಿ.
ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಮಾರುತಿ, ಸಾಮಾಜಿಕ ಭದ್ರತಾ ಯೋಜನೆಗಳ ಕುರಿತು ಜನರಿಗೆ ಅರಿವು ಮೂಡಿಸಲಾಗಿದೆ. ಜುಲೈ 1ರಿಂದ ಈ ಕಾರ್ಯಕ್ರಮ ನಡೆಯುತ್ತಿದ್ದು ಸೆಪ್ಟೆಂಬರ್ ಅಂತ್ಯದವರೆಗೂ ಮುಂದುವರಿಯಲಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಪಾಲ್ಗೊಂಡಿದ್ದು ಯೋಜನೆಗಳ ಕುರಿತು ಮಾಹಿತಿ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
25ರ ನಡೀತಾ ಇದೆ. ಭಾರತ ಸರ್ಕಾರದ ಚಿಂತನೆಯಂತೆ ಪ್ರತಿಯೊಂದು ಗ್ರಾಮಗಳನ್ನ, ಗ್ರಾಮ ಪಂಚಾಯತಿಯನ್ನ ಸೆಂಟ್ರಿಕ್ ಪಾಯಿಂಟ್ ಆಗಿ ಇಟ್ಕೊಂಡು ಆ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ನಾನು ಈಗಾಗಲೇ ಎಲ್ಲ ಸಂಬಂಧಪಟ್ಟ ಬ್ಯಾಂಕ್ ಶಾಖೆಗಳಿಗೆ ಮಾಹಿತಿಯನ್ನು ಒದಗಿಸಿ.